ನಮಸ್ಕಾರ ಎಲ್ಲ ರೈತ ಮಂದಿಗೆ ರೀ. ಇವತ್ತು ನಾನು ನಿಮ್ಗೆ ತೋರಿಸ್ಲಿಕ್ಕೆ ಹೊರಟಿದ್ದು ಅತಿ ಕಡಿಮೆ ಬಲೆ ಬೆಲೆಯಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಹೇಗೆ ಒಂದು ಮೇಕೆ ಅಥವಾ ಕುರಿಯ ಶೆಡ್ಡನ್ನು ನಿರ್ಮಾಣ ಮಾಡೋದು. ಈಗೆಲ್ಲ ಹೈಟೆಕ್ ಪದ್ಧತಿಯಲ್ಲಿ ಕುರಿ ಮತ್ತು ಮೇಕೆ ಶೆಡ್ಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ರೈತರಿಗೂ ಆ ತರಹದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಎಲ್ಲರ ಆರ್ಥಿಕ ಪರಿಸ್ಥಿತಿಯು ಕೂಡ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಹಾಗಾಗಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಚಿಕ್ಕ ರೈತನು ಕೂಡ ಸುಸಜ್ಜಿತವಾಗಿ ಹೇಗೆ ಒಂದು ಮೇಕೆ ಶೆಡ್ಡನ್ನು ಮಾಡಬಹುದು ಅಂಥೇಳಿ ಈ ವಿಡಿಯೋದೊಳಗೆ ತಮಗೆ ತೋರಿಸ್ಲಿಕ್ಕೆ ಮಾಡಿರೋದು. ಇವರು ಇಲ್ಲಿ ಮೊದಲಿಗೆ ಫೆನ್ಸಿಂಗ್ ಏನಿದು ಬೇಲಿ ಅಂತ ಹೇಳ್ತೀವಿ, ಈ ಬೇಲಿಯನ್ನು ಹಾಕಿಕೊಂಡಿದ್ದಾರೆ. ಆನಂತರದಲ್ಲಿ ಅವುಗಳಿಗೆ ಫೀಡ್ ನೀಡಲಿಕ್ಕೆ ತೊಟ್ಟಿಯನ್ನು ನಿರ್ಮಾಣ ಮಾಡಿದ್ದಾರೆ. ತ ಅವರು ಕೂಡ ಯಾವುದೇ ತರಹದ ಹೆಚ್ಚುವರಿ ಖರ್ಚನ್ನು ಈ ಶೆಡ್ಡಿನ ಮೇಲೆ ಅವರು ಮಾಡಿಲ್ಲ. ಅವರು ಈ ಅತಿ ಚಿಕ್ಕದಾದ ಈ ಕುರಿ ಶೆಡ್ನಲ್ಲಿ ಅವರು ಹತ್ತರಿಂದ ಹದಿನೈದು ಮೇಕೆಗಳನ್ನು ಸಾಕಿದ್ದಾರೆ. ನೀವು ಹೆಚ್ಚುವರಿ ಆದರೂ ಸಾಕ್ಬೋದು. ನಮಗೆ ಜಾಗದ ಸ್ಥಳಾವಕಾಶ ಎಷ್ಟಿದೆ ಅದರ ಮೇಲೆ ನೋಡಿಕೊಂಡು ಅವರು ಇಲ್ಲಿ ಸಾಕಿರೋದು ಹದಿನೈದರಿಂದ ಇಪ್ಪತ್ತು ಮೇಕೆಗಳನ್ನು ಸಾಕಿದ್ದಾರೆ. ಮತ್ತು ಅವರು ಕೆಳಗಡೆ ಗಂಜಲದಿಂದ ಗಲೀಜಾಗಬಾರ್ದು ಅಂಥೇಳಿ ಕಲ್ಲುಗಳನ್ನು ಜೋಡಿಸಿದ್ದಾರೆ. ಆ ಕಲ್ಲುಗಳಿಂದ ನಾವು ಅದನ್ನು ನೀರಿನಿಂದ ವಾಶ್ ಮಾಡಿದರೆ ಯಾವುದೇ ತರಹದ ಗಲೀಜಲ್ಲಿ ಉಳಿಯೋದಿಲ್ಲ. ಹಾಗೆಯೇ ಅವರು ಕೂಡ ಇಲ್ಲಿ ಸೈಡ್ ಅವುಗಳಿಗೆ ಜಾಸ್ತಿ ಪ್ರಮಾಣದಲ್ಲಿ ಗಾಳಿ ಅದು ತೊಂದರೆ ಮಾಡಬಾರ್ದು ಅಂಥೇಳಿ ಗ್ರೀನ್ ಹೌಸ್ ಶೆಡ್ ನೆಟ್ ಹಾಕಿದ್ದಾರೆ. ಅದನ್ನು ಕೂಡ ನೀವು ನೋಡಬಹುದು.